ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಯಮಧರ್ಮರಾಜ ನಚಿಕೇತನಿಗೆ ಪರಮಾತ್ಮ ತತ್ವವನ್ನು ಹೇಳುವುದಕ್ಕೆ ಹೊರಟು ವ್ಯಾಕೃತ ಮತ್ತು ಅವ್ಯಾಕೃತ ರೂಪವಾಗಿ ಏನು ನಾವು ಕಾಣ್ತೇವೋ, ಅಂದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಯಾವ ಯಾವುದು ಕಂಡುಬರುತ್ತೋ ಅವೆಲ್ಲವೂ ಕೂಡ ಪರಮಾತ್ಮ ರೂಪವೇ ಅಂತ ಹೇಳ್ತಾನೆ. ಪರಮಾತ್ಮನೇ ಕಾರಣಬ್ರಹ್ಮವೂ ಹಾಗೂ ಕಾರ್ಯಬ್ರಹ್ಮವೂ ಕೂಡ ಆಗಿರ್ತಾನೆ. ಅಂತಹ ಪರಮಾತ್ಮನ ಪರಮಾರ್ಥವನ್ನು ತಿಳಿಯೋದಕ್ಕೆ ಸುಸಂಸ್ಕೃತವಾದಂತಹ ಮನಸ್ಸು ಬೇಕು, ಮನಸ್ಸಿಗೆ ಸಂಸ್ಕಾರ ಇರಬೇಕು. ಹಾಗೆ ಸಂಸ್ಕಾರ ಇದ್ದಂತಹ ಮನಸ್ಸಿನಿಂದ ನಾವು ಯಾವ ಬ್ರಹ್ಮವನ್ನು ತಿಳಿದುಕೊಳ್ತೇವೋ ಅಂತಹ ಬ್ರಹ್ಮದಲ್ಲಿ ಯಾವ ದ್ವೈತವೂ ಕೂಡ ಇರುವುದಿಲ್ಲ ಅಂತ ಹೇಳ್ತಾನೆ. ಅಂತಹ ಬ್ರಹ್ಮನನ್ನೇ ಮತ್ತೆ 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 ಅನೇಕ ಉದಾಹರಣೆಗಳನ್ನು ಕೊಟ್ಟು ಬ್ರಹ್ಮದ ಬಗ್ಗೆ ನಮಗೆ ಅರಿವಾಗುವಂತೆ ಯಮಧರ್ಮರಾಜ ಉಪದೇಶ ಮಾಡ್ತಾನೆ. ಈ ಆತ್ಮನು ಅಂಗುಷ್ಠ ಮಾತ್ರನಾಗಿರುತ್ತಾನೆ, ಹೆಬ್ಬೆರಳಿನ ಅಳತೆಯಲ್ಲಿರುತ್ತಾನೆ. ಹೆಬ್ಬೆರಳಿನಷ್ಟು ಇರತಕ್ಕಂಥ ಹೃದಯ ಕಮಲದೊಳಗಿನ ಆಕಾಶದಲ್ಲಿ ಕೆಲಸ ಮಾಡತಕ್ಕಂಥ ಅಂತಃಕರಣ ಅನ್ನುವಂಥದ್ದೇನಿದೆಯೋ ಅದೇ ಈ ಭಗವಂತನಿಗೆ ಉಪಾಧಿ. ಹೇಗೆ ಹೆಬ್ಬೆರಳಿನ ಗಾತ್ರದಷ್ಟು ಬಿದಿರಿನ ಗೆಣ್ಣು ಏನಿರುತ್ತೋ ಅಂತಹ ಗೆಣ್ಣಿನೊಳಗೆ ಇರತಕ್ಕಂಥ ಆಕಾಶವನ್ನು ಹೆಬ್ಬೆರಳಿನಷ್ಟು ಆಕಾಶ ಅಂತ ನಾವೇನು ಹೇಳ್ತೇವೋ ಹಾಗೆಯೇ ಇದು ಕೂಡ. ಆಕಾಶ ಹೇಳತಕ್ಕಂಥದ್ದು ಸರ್ವಗತವಾಗಿ ಇರತಕ್ಕಂಥದ್ದು, ಎಲ್ಲ ಕಡೆಯೂ ಇರತಕ್ಕಂಥದ್ದು. ಅಂತಹ ಆಕಾಶಕ್ಕೆ ಅಷ್ಟು ಇಷ್ಟು ಹೇಳತಕ್ಕಂಥ ಅಳತೆ ಹೇಳೋದಕ್ಕೆ ಬರೋದಿಲ್ಲ. ಆದರೂ ಕೂಡ ಅದು ಯಾವ ಪಾತ್ರೆಯೊಳಗೆ ಇರುವಂತೆ ಮನಸ್ಸಿನ ಕಲ್ಪನೆ ಉಂಟಾಗತ್ತೋ ಅದರ ಅಳತೆಗೆ ತಕ್ಕಂತೆ ಅದಕ್ಕೂ ಪರಿಮಾಣವನ್ನು ಹೇಳ್ತಕ್ಕಂಥದ್ದು ರೂಢಿಯಲ್ಲಿದೆ. ಹೇಗೆ ಅಂತಂದರೆ, ಒಂದು ಮನೆ ವಿಶಾಲವಾಗಿದ್ದರೆ ಅದರೊಳಗೆ 100 ಜನರು ಕೂತ್ಕೊಂಡು ಉಸಿರಾಡಿಸೋದಕ್ಕೆ ತಕ್ಕಷ್ಟು ಅವಕಾಶವಿದೆ ಅಂತ ಹೇಳಿದ್ರೆ ಅಂತಹ ಅವಕಾಶಕ್ಕೂ ಒಂದು ಅಳತೆಯನ್ನು ಕೊಟ್ಟಂತಾಯಿತು. ಹೀಗೆ ನಾವು ಒಂದು ಅಳತೆಯನ್ನು ಆಯಾ ಸಂದರ್ಭದಲ್ಲಿ ಹೇಳ್ತೇವೆ. ಆದರೆ ಆಕಾಶ ಹೇಳತಕ್ಕಂಥದ್ದು ಮನೆಯೊಳಗೆ ಮಾತ್ರ ಅಲ್ವೇ ಅಲ್ಲ, ಮನೆಯಲ್ಲಿರತಕ್ಕಂಥ ಗೋಡೆಗಳೊಳಗೆ ಇರುತ್ತೆ, ಗೋಡೆಗಳ ಆಚೆಗೂ ಕೂಡ ಇರುತ್ತೆ, ಎಲ್ಲೆಲ್ಲಿಯೂ ಎಲ್ಲ ಕಡೆಯೂ ಕೂಡ ಆಕಾಶವೇ ಇರುತ್ತೆ. ಇದಮಿತ್ತಂ ಅಂತ ಆಕಾಶಕ್ಕೆ ನಿರ್ದಿಷ್ಟವಾದಂತಹ ಅಳತೆಯನ್ನು ನಾವು ಹೇಳೋಕ್ಕೆ ಆಗೋದಿಲ್ಲ. ಹೇಗೆ ಅಳತೆಯನ್ನು ಹೇಳ್ತೇವೆ ಅಂತಂದರೆ, ಮನೆಯಲ್ಲಿರತಕ್ಕಂಥ ಹಂಡೆ, ಕೊಡ, ಚಂಬು, ಥಾಲಿ, ಉದ್ಧರಣೆ ಮುಂತಾದ ಪಾತ್ರೆಗಳಿದ್ದಲ್ಲಿ ಅದರ ಒಳಗೆ ಇರತಕ್ಕಂಥ ಅವಕಾಶವನ್ನು ಅಳತೆಗೆ ಒಳಪಡಿಸಿ ನಾವು ವ್ಯವಹಾರ ಮಾಡ್ತೇವೆ. ಹಂಡೆ ದೊಡ್ಡದಿದ್ದರೆ ಅದರಲ್ಲಿ ಒಂದು 20 ಕೊಡ ಅಷ್ಟು ನೀರು ಹಿಡಿಬಹುದು. ಕೊಡದಲ್ಲಿ 3 ತಂಬಿಗೆ ನೀರು ಹಿಡಿಸುವಷ್ಟು ಅವಕಾಶ ಇರಬಹುದು. ತಂಬಿಗೆಯಲ್ಲಿ ಒಂದು 7-8 ಲೋಟಗಳಷ್ಟು ಹಾಲು ಹಿಡಿಸುವಷ್ಟು ಅವಕಾಶ ಇರಬಹುದು. ಲೋಟಗಳಲ್ಲಿ ಅಥವಾ ಥಾಲಿಯಲ್ಲಿ ಒಂದು 20 ಉದ್ಧರಣೆಯಷ್ಟು ಹಾಲು ಹಾಕಬಹುದೇನೋ. ಒಂದು ಉದ್ಧರಣೆಯಲ್ಲಿ ಮಗುವಿಗೆ ಒಂದು ಗುಟುಕು ಆಗುವಷ್ಟು ಹಾಲನ್ನು ಒಂದು ಉದ್ಧರಣೆಯಲ್ಲಿ ಹಿಡಿಸಬಹುದೇನೋ. ಹೀಗೆ ನಾವು ಹೇಗೆ ವ್ಯವಹಾರವನ್ನು ಮಾಡ್ತೇವೋ ಅದೇ ರೀತಿಯಲ್ಲಿ ಎಲ್ಲ ಕಡೆಯಲ್ಲೂ ಇರತಕ್ಕಂತಹ ಆಕಾಶವನ್ನೇ ಜನರು ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರ ಮಾಡ್ತಾರೆ. ಹೀಗೆಯೇ ಸರ್ವವ್ಯಾಪಿಯಾಗಿ ಇರತಕ್ಕಂತಹ, ಅದ್ವಿತೀಯನಾಗಿ ಇರತಕ್ಕಂತಹ ಆತ್ಮನನ್ನು ಅಂಗುಷ್ಠ ಮಾತ್ರ ಅಂತ ಹೇಳಿಬಿಟ್ಟು ಶ್ರುತಿ ವ್ಯವಹಾರ ಮಾಡ್ತಾ ಇದೆ. ಹಾಗಾಗಿಯೇ ಈ ಎರಡನೇ ಅಧ್ಯಾಯದ ಮೊದಲನೆಯ ವಲ್ಲಿಯಲ್ಲಿ, ಕಾಟಕದ ಎರಡನೇ ಅಧ್ಯಾಯದ ಮೊದಲನೆಯ ವಲ್ಲಿಯಲ್ಲಿ ಅಂಗುಷ್ಠ ಮಾತ್ರ ಪುರುಷೋ ಮಧ್ಯಾತ್ಮನಿ ತಿಷ್ಠತಿ ಈಶಾನಂ ಭೂತಭವ್ಯಸ್ಯ ನತತೋ ವಿಜುಗುಪ್ಸತೆ ಏತದ್ವೈತತ್ ಅಂತ ಮಂತ್ರ ಹೇಳ್ತಾ ಇದೆ. ನಮಸ್ಕಾರ.